ಬೆಳೆಸೋದ್ರ ಮುಖಾಂತರ ಚಾಲನೆ ಕೊಡ್ಬೇಕಂತ ವಿನಂತಿ ಮಾಡ್ತೇನೆ దొడ్డ గ్రామ పంచాయతీ ఎలా నేను ప్రతి నభెనూ కూడా అటెండెన్స్ తగ్తీ తో ఎల్ వీక్ అంతి సర్మాక దొడ్డ సమదో మాత్ర ఇతర ఇన్న కూడా సర్ యావ హల్లో కూడా ఐవత్ ఓట్ ఓదరే న ಅಪಾಯ అయితే ಐವತ್ತು ಓಟ ಒಂದು ಗ್ರಾಮದಲ್ಲಿ ಹೋದ್ರೆ ನಮ್ಮಿಬ್ಬರಿಗೂ ಅಪಾಯ ಐವತ್ತು ಓಟ ಅಂದ್ರೆ ಇನ್ನೂರು ಹಳ್ಳಿಗೆ ಎಷ್ಟಾಯ್ತು ಹತ್ತು ಸಾವಿರ ಆಯ್ತು ಸಾಬ್ರದ ಐವತ್ ಸಾವಿರ ಎಷ್ಟಾಯ್ತು ಹತ್ತಲ್ಲಿ ಬಂದ್ಬಿಟ್ಟಾರೆ ಈ ನಲವತ್ತೈದು ಇತ್ತು ಮೊನ್ನೆ ಪ್ರತಿ ಹಳ್ಳಿನಾಗು ನೂರ್ ನೂರು ಓಟ ಹೋಯ್ತು

ಮೇಲೆ ಮಾರವ್ರಾ ರಿಯಲ್ ಎಸ್ಟೇಟ್ ಮಾಡ್ತಾನ ಏನು ಅರವತ್ತು ಕೋಟಿ ಯಾರ ಮನೆ ದುಡ್ಡು ಆತ್ನ ಗೆದ್ದಿದ್ರೆ ಎಷ್ಟೋ ಸಮಾಧಾನ ಆಗೋದು ನನ್ಕ ಹಾಳಾಗೋಯ್ತು ಅವ್ರ ಮನೆ ಪಾಪ ನಾನು ಅದಕ್ಕೆ ಹೇಳ್ದೆ ಸೀಟ್ ಕೊಡೋದು ನಮ್ಮ ಕೈಯಾಗಿಲ್ಲ ಅವರು ಡೆಲ್ಲಿನಲ್ಲಿ ತೀರ್ಮಾನ ಆಗೋದು ದಳಕ್ಕೆ ನಲವತ್ತು ಸೀಟು ಐವತ್ತು ಸೀಟು ಬಿಜೆಪಿ ಕಷ್ಟು ಸೀಟು ಅದ್ರಾಗ ಯಾವ ಕ್ಷೇತ್ರ ಬಿಜೆಪಿಗೂ ಯಾವ್ಯಾವ ಕ್ಷೇತ್ರ ಜೆ ಡಿಕ್ಸ್ ನಾನು ಇಬ್ಬರು ಕೈಯಾಗಿಲ್ಲ ಅದು ಹಣೆ ಬರ ಕೋಲಾರ ಮುಂದ ಮೇಲೆ ಆಣೆ ಮಾಡಿ ಹೇಳಿದೆ ಸೀಟ್ ಕೊಟ್ಟರೆ ನಾನು ಮಾಡ್ತೀನಿ ಅಂತ ಗೊತ್ತಾ ಕೇಳಿಸ್ಕೊಂಡ್ರ ನಾನು ಸಹ ಮನೆ ಹಾಳಾಗೋಯ್ತು ಪಾಪ ಮೇಜರ್ ಆಗಿ ಸಳ್ಳ ಬೆಕ್ಲಿ ಹೊಸಳ್ಳಿ ಈ ಎರಡು ಗ್ರಾಮ ಪಂಚಾಯತಿಗಳು ಏಯ್ಟಿ ಪರ್ಸೆಂಟ್ ಒಕ್ಕಲಿಂಗಿರ್ತಕ್ಕಂಥ ಪಂಚಾಯತಿ ಇದು ಇನ್ನು ಆ ಕಡೆ ಕೊಂಡರಾಜ್ನಳ್ಳಿ ಶೆಡ್ಯೂಲ್ ಕ್ಯಾಶ್ ಜಾಸ್ತಿ ಮಾರುಜನಹಳ್ಳಿ ಶೆಡ್ಯೂಲ್ ಕ್ಯಾಶ್ ಜಾಸ್ತಿ ಹತ್ಕಡೆ ತೊರ್ದಹಳ್ಳಿ ಪಂಚಾಯತಿ ನಮ್ಗೆ ನಾಲ್ಕೂರ್ ಬರ್ತಾವೆ ನಮ್ಕ ಅಲ್ಲಿ ಫಿಫ್ಟಿ ಫಿಫ್ಟಿ ಈ ಏಳು ಕಸ್ಬನಲ್ಲಿ ಜಾಸ್ತಿ ಮೇಜರ್ ಆಗಿ ಒಕ್ಲಿಗಿರೋದು ದೊಡ್ಡಸಳ ಮತ್ತೆ ಬೆಗ್ಲಿಗಳ್ಳಿ ಗ್ರಾಮ ಪಂಚಾಯಿತಿ ಇಲ್ಲಿ ನಾವು ಏಳು ಗ್ರಾಮ ಪಂಚಾಯತಿ ಬಲ ಹಾಕ್ಬೇಕು ಸೀಟು ಅವ್ರ ಹಣೆ ಬರ ಅಸೆಂಬ್ಲಿಗ ಇಪ್ಪತ್ತು ದಿವ್ಸಕ್ಕೆ ಎಮ್ ಎಲ್ ಎ ಆಗಿ ಹೋಗ್ಬೇಕು ಅಂತ ಕೊತ್ತೂರು ಅವನ ಹಣೆ ಬರದಾಗ ಬರ್ತಿತ್ತು ಹೋಗ್ಬಿಟ್ಟ ನಾಮಿನೇಷನ್ ಲಾಸ್ಟ್ ದಿವಸ ತಗೊಂಬಂದ್ ಹಾಕಿದ್ದು బాడ్ర బస్ కార్ బుల్ట్వే అంతిస్బింగ్స్ వల్ద కుమూ హి అక్కడ పుక్ష అంటే అంతరు లాస్ట్ నగ్ గంట సాలి బడ్డీ తగ్గు నాలుటి రూపాయ సాబర్ కొట్ట హాబర్ హక్కు భోగ సాకడ కంప్లీట్లు ಸಿ ಎಂ ಆರ್ ಅಣ್ಣಕ್ಕೆ ಇದೆ ಖುಷಿಯೋ ಖುಷಿ ನಾನು ಹೇಳ್ತ ಬುಕ್ಕು ಇವಿನಾಗ ಹೇಳ್ತೇ ಯಾರ ಬಡ ವಾ ಓಟ್ ಹಾಕಲ್ಲ ಅಂದೆ ಏನ್ ಅವ್ರು ಜಿಂದಾಬಾದ್ ಅವರು ನಗಿತ ನಮ್ಮ ಮನೆಯಾಗ ರಾತ್ರಿ ಗಟ್ಟೆ ಇದ್ದು ಬೆಳಿಗ್ಗೆ ಕಾಂಗ್ರೆಸ್ ಕೋಟ್ ಹಾಕದವ್ರು ನಾನು ಇಪ್ಪತ್ತು ವರ್ಷದಿಂದ ಅವ್ರು ನೋಡಿರೋದು ಆ ಮನೆನೇ ಹಾಳು ಮಾಡ್ಕೊಂಡ್ಬಿಟ್ಟ ಆ ಸಾಬ್ರ ಕಾಸು ಕೊಟ್ಟಿ ಕೊಟ್ಟಿಗೆ ಹ ಸಿ ಎಂ ಆರ್ ದುಡ್ಡು ಕಾಂಗ್ರೆಸ್ ಓಟ್ ఇలా అూ బి బంద అదేనప్ప తాలూకు పంచాయతీ జిల్లా పంచాయతీ గ్రామ పంచాయతి ನಾವು ఏపీ సీట్ కూడా ఖద్దు నావు నన్ను ప్రకాశ్ హో సిఎంఆర్ మనక్న లీడర్ బతీవి దొడ్డ స్థాయి కుర్ సీటు నాలుగు సీటు సీట్ ಅದು ಜೆಡಿಎಸ್ ಅವರಾಗಲಿ ವರ್ತು ಪ್ರಕಾಶ್ ಕಡೆ ಅವರಾಗ್ಲಿ ನಮ್ ಮುಂದೆ ಅದಲ್ಲ ನಮ್ ಮುಂದೆ ಎನ್ ಡಿ ಎ ಗೆಲ್ಬೇಕು ಕಾಂಗ್ರೆಸ್ ಒಂದ್ ಸೀಟ್ ಬರಬಾರ್ದು ಅರ್ಥ ಮಾಡ್ಕೊಂಡ್ರ ಯಾರನ್ನಾಗ್ಲಿ ನಾವು ನಾವು ಅನ್ಬೇಡ್ರಿ ರಾಜನ ಕೊಡ್ಬೇಕ ರಾಜನ್ ಕೊಟ್ಟ ಏನೋ ಮಂಜ ನಿನ್ ಸೀಟ್ ಅಂದ್ರೆ ನಿನ್ ಅಷ್ಟೇನೆ ನೀವು ಮಾತಾಡ್ಕೊಂಡ್ಬಿಟ್ರ ನಮ್ ಕೇಳ್ಬೇಕ ಅಲ್ಲರ ಉದಾಹರಣೆ ಕೇಳ್ತಾರೆ ಜೈ ಅವ್ನ ಬಿಜೆಪಿ ಬಿಜೆಪಿಯಲ್ಲಿ